ಸರ್ಕಾರಕ್ಕೆ ಮುಖಭಂಗ ಆಯ್ತು ಸರ್. ಅವ್ರು ತಗೊಂಡಂಥ ನಿರ್ಧಾರ ಭಾರತದಲ್ಲೇ ಪ್ರಪಂಚದಲ್ಲಿ ಇರಬೇಕು. ಒಬ್ಬ ಅಭಿಮಾನಿ, ಒಬ್ಬ ನಟನಿಗೆ ಒಂದು smaraka, ಒಂದು ಪುಣ್ಯಕ್ಷೇತ್ರ ಮಾಡಕ್ಕೆ ಹೊರಟಿದ್ದಾರೆ ಅಂತಂದಮೇಲೆ ಹ್ಯಾಟ್ಸ್ ಆಫ್ ಸುದೀಪ್ ಸರ್. ಅವ್ರು ತಗೊಂಡಂಥ ನಿರ್ಧಾರ ಮೂರು ತಂಡಕ್ಕೆ ಮಖ ಮಖ ಮುಚ್ಕೊಂಗಾಯ್ತು ಸರ್. ಒಂದು ಸರ್ಕಾರಕ್ಕೆ ಸರ್, ಸರ್ಕಾರಕ್ಕೆ ಈ ನಾಚಿಕೆಗೇಡಿತನ ಏಳು ಜನ ಮುಖ್ಯಮಂತ್ರಿಗಳು ಪ್ರಪಂಚದಲ್ಲೇ ಒಂದು ಜಾಗ ಸಿಕ್ಕಿಲ್ಲ ಅಂತ ಇನ್ನೊಂದು ಜಾಗ ಸರ್ಕಾರ ನಿರ್ಮಾಣ ಒಂದು smaraka ಆಯಿತು. ಇಲ್ಲಿ punyabhoomi ಸಿಕ್ಕಿಲ್ಲ ಅಂತ ಇನ್ನೊಂದು ದೇವಸ್ಥಾನ ಆಗ್ತಾ ಇದೆ. ಅಂತಿಮವಾಗಿ ಈ punyabhoomi ಹತ್ಕೊಂಡ ಜಾಗ ಏನಿದೆ, ಇದಕ್ಕೂ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತೆ ಅಂತ ನಂಬಿದ್ದೀನಿ ಸರ್.
ಸುದೀಪ್ ಸರ್ ಇವಾಗ ಏನಂದ್ರೆ ಅವರು ನಟ ಅನ್ನೋದಕ್ಕಿಂತ vishnuvardhan ಸರ್ ಅವರ ದೊಡ್ಡ ಅಭಿಮಾನಿ ಸುದೀಪ್ ಸರ್.
ಹೌದು ಸರ್.
ಅವರು ತುಂಬ ಹೋರಾಟ ಮಾಡಿದ್ದಾರೆ ಈ punyabhoomiಗೆ. ಈಗ ಸುದೀಪ್ ಸರ್ ಒಂದು ಜಾಗ ತಗೊಂಡು ಅಲ್ಲಿ vishnuvardhan ಸರ್ ದರ್ಶ ಒಂದು smaraka ನಿರ್ಮಾಣ ಮಾಡಬೇಕು ಅಂತ ಮಾಡ್ತಿದಾರಲ್ಲ, ಅಂದರೆ ಒಂದು ದರ್ಶನ ಸ್ಥಳ ಅಂತ ಮಾಡ್ತಿದ್ದಾರೆ ವಿಷ್ಣು ಸರ್, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಸರ್.
Okay sir, okay sir. Kichcha Sudeep ಅವ್ರಿಗೆ ನನಗೆ ತುಂಬ ಅಭಿಮಾನ ಇದೆ, ಗೌರವ ಇದೆ. ನೋಡಿ, ಡಿಸೆಂಬರ್ ಐದು ಎರಡು ಸಾವಿರದ ಹದಿನೇಳರಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಮ್ಮದು ಮೀಟಿಂಗ್ ಆಗತ್ತೆ ಸರ್. ಕೆ ಮಂಜು ನಾವೆಲ್ಲ ಅಭಿಮಾನಿಗಳ ಮಟ್ಟೆಲ್ಲ ಭಾಗವಹಿಸಿರ್ತೀವಿ. ಹತ್ಕುಂಟೆ ಜಾಗದ ಬಗ್ಗೆ ಎಲ್ಲ ಮಾತುಕತೆ ಎಲ್ಲ ಆಗಿರುತ್ತೆ. ಅದು ನಾನು ಮಾಧ್ಯಮದಲ್ಲಿ ನಾವೆಲ್ಲ ಅದನ್ನೆಲ್ಲ ಪ್ರಸಾರ ಮಾಡಿರ್ತೀವಿ. ಇವರು ಕಿಚ್ಚ ಸುದೀಪ್ ಅವರು ಅಂದು ಹನ್ನೊಂದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಹದಿನೇಳರಂದು ಸಿ ಎಂ ಅವ್ರನ್ನ ಭೇಟಿ ಮಾಡ್ತಾರೆ. ಏನು ಭೇಟಿ ಮಾಡ್ತಾರೆ ಅವರು? ನಾವು ಒಂದು ಅರ್ಧ ಎಕರೆ ನಮ್ಗೆ ಕೊಡಿ, ನಾವು ಅದನ್ನು ಅಭಿವೃದ್ಧಿಪಡಿಸ್ತೀವಿ ಅಂತ ಏನೋ ಒಂದು ಸಿ ಎಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾರೆ ಸರ್ ಕಿಚ್ಚ ಸುದೀಪ್ ಅವರು. ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರು ಅವರಿಬ್ಬರು ಹೋಗಿರ್ತಾರೆ. ಅವ್ರ ರಿಕ್ವೆಸ್ಟ್ ಕೇಳಿಕೊಂಡು ಅದು ನಮಗೆ ಒಂದು ಅಂದು ಅವರು punyabhoomi ವಿಚಾರವಾಗಿ ಚಾಲನೆ ಕೊಡ್ತಾರೆ ಸರ್ ಸುದೀಪ್ ಅವರು. ಸುದೀಪ್ ಅವರು ಅವ್ರ ಬೆನ್ನಿಂದನೇ ಭಾರತಿ ವಿಷ್ಣು ಅನಿ anirudd ಹೋಗ್ತಾರೆ ಅದೇ ಸಿ ಎಂ ಹತ್ರ ಮಾತಾಡೋಕ್ಕೆ. ಅದೇನು ನಡೀತಾ ಗೊತ್ತಿಲ್ಲ ಸರ್. ಇದು ಮೊದಲ ಬಾರಿಗೆ ಕಿಚ್ಚ ಸುದೀಪ್ ಅವರು punyabhoomiಗೆ ಎಂಟ್ರಿ ಕೊಟ್ಟ, ನಾನು ಡೇಟ್ ಹೇಳ್ಬಿಟ್ಟೆ ನಿಮಗೆ. ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ಅವ್ರಿಗೂ ಎಲ್ಲ ಮಾಹಿತಿ ಗೊತ್ತಿದೆ. ಹತ್ಕುಂಟೆ ಬಗ್ಗೆ ಗೊತ್ತಿದೆ ಇಲ್ವೋ ನನಗೆ ಗೊತ್ತಿಲ್ಲ. ಪಾಪ ಅವರು ಇದ್ರ ಬಗ್ಗೆ ತುಂಬ ಆಗಿಲ್ವಲ್ಲ ಆಗಿಲ್ವ ಅಂತ ಅವರು ಪಾಪ ಶ್ರಮಪಟ್ಟಿದ್ದಾರೆ. ನಾವು ಒಂದು ನವೆಂಬರ್ ಒಂದು ಹೋರಾಟ ಮಾಡಿಕೆ ಕೊಟ್ಟಾಗ ಇದೇ ಕಿಚ್ಚ ಸುದೀಪ್ ಅಭಿಮಾನಿ ಸಂಘದ ಜಗ್ಗಿ ಅವ್ರಿಗೆ ನಾನು ಫೋನ್ ಮಾಡ್ತೀನಿ, ಭಾಗವಹಿಸಕ್ಕೆ ಹೇಳಿ ಸುದೀಪ್ ಅವ್ರನ್ನ ಅಂತ. ಅವರು ಎಲ್ಲೋ ಅದು ಪಿಕ್ಚರಲ್ಲಿ ಹೊರಗಡೆ ಇರ್ತಾರೆ, ಒಂದು ವಿಡಿಯೋ ಮಾಡಿ ನಮ್ಗೆ ಕಳಿಸಿರ್ತಾರೆ, ನಿಮ್ಮ ಹೋರಾಟಕ್ಕೆ ನಮಗೆ ಬೆಂಬಲವಿದೆ ಅಂತ. ಅದನ್ನು ಮಾಮೂಲಿ ಸಮಾಜಕ್ಕೆ ಹಾಕಿ ಒಂದು ಬೆಂಬಲ ವ್ಯಕ್ತಪಟ್ಟಿರ್ತಾರೆ ಎರಡು ಸಾವಿರದ ಹದಿನೆಂಟರಲ್ಲೇ ಅಂತ ಆಯ್ತಾ. ಅವರು ವಿಷ್ಣು ಅಭಿಮಾನಿಗಳ ಹೋರಾಟಕ್ಕೆ ಯಾರೇ ಹೋರಾಟ ಮಾಡಿದ್ರು ಅವ್ರು ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಜವಾಗ್ಲೂ ನಮಗೆ ಇದು ಈಗೇನೋ ಹೇಳಿದ್ರಿ ನೀವು ಸುದೀಪ್ ಅವರು ಅರ್ಧ ಎಕರೆ ಏನು ತಗೊಂಡು ಸರ್, ನಿಜವಾಗ್ಲೂ ಸರ್ ನನಗೆ ಎಷ್ಟು ಆನಂದ ಆಯಿತು ಅಂದರೆ, ನಾನು ಅಭಿಮಾನಿಯಾಗಿ ನೋ ಲೀಡರ್, ಸರ್ಕಾರಕ್ಕೆ ಮುಖಭಂಗ ಆಯ್ತು ಸರ್.
ಅದೇ.
ಅವ್ರು ತಗೊಂಡಂಥ ನಿರ್ಧಾರ ಬೆಂಗಳೂರಿನಲ್ಲಿ, ಅದು ಆ ನಮ್ಮ ಏನು punyabhoomi ಪಕ್ಕ ನಿಯರ್ ಬೈ ತಗೊಂಡಿದಾರಲ್ಲ ಸರ್, ಎಷ್ಟು ಅದು ಅದು ಯಾವ ಮಟ್ಟಕ್ಕೆ ಒಂದು ಇದು ಅಂದರೆ ನಿಜವಾಗ್ಲೂ ಭಾರತದಲ್ಲೇ ಪ್ರಪಂಚದಲ್ಲಿ ಇರಬೇಕು ಒಬ್ಬ ಅಭಿಮಾನಿ ಒಬ್ಬ ನಟನಿಗೆ ಒಂದು smaraka ಒಂದು ಪುಣ್ಯಕ್ಷೇತ್ರ ಮಾಡಕ್ಕೆ ಹೊರಟಿದ್ದಾರೆ ಅಂತಂದಮೇಲೆ ಹ್ಯಾಟ್ಸ್ ಆಫ್ ಸುದೀಪ್ ಸರ್. ಒಂದು ಇವಾಗ ಅವ್ರೇನು ಅವ್ರು ತಗೊಂಡಂಥ ನಿರ್ಧಾರ ಮೂರು ತಂಡಕ್ಕೆ ಮಖ ಮಖ ಮುಚ್ಕೊಂಗಾಯ್ತು ಸರ್. ಒಂದು ಸರ್ಕಾರಕ್ಕೆ ಸರ್, ಸರ್ಕಾರಕ್ಕೆ ಈ ನಾಚಿಕೆಗೇಡಿತನ ಏಳು ಜನ ಮುಖ್ಯಮಂತ್ರಿಗಳು, ಹತ್ತು ಜನ ಜಿಲ್ಲಾಧಿಕಾರಿಗಳು, abhimaanstudio ಮಾಲೀಕರು ಈ ಸಮಸ್ಯೆನ ಬಗೆಹರಿಸ್ತಾನೆ, punyabhoomiನ ಇವತ್ತು ಧ್ವಂಸ ಮಾಡೋ ಬರ್ಗೂ ತಗೊಂಡು ತಂದ್ಬಿಟ್ರು. ಇದನ್ನು ನೋಡಿದ ಧ್ವಂಸ ಮಾಡಿದ್ಮೇಲೆ ಅವ್ರಿಗೂ ಬೇಜಾರಾಯ್ತು, ಯಾಕೆ ಕೈ ಚಾಚೋದು ಕೈ ಚಾಚೋದು ತೀರ್ಮಾನ ತಗೊಂಡಿದ್ದಾರೆ. ತುಂಬ ಖುಷಿ ಆಯಿತು. ಅದು ನೋಡಿ, ಪ್ರಪಂಚದಲ್ಲೇ ಒಂದು ಜಾಗ ಸಿಕ್ಕಿಲ್ಲ ಅಂತ ಇನ್ನೊಂದು ಜಾಗ ಸರ್ಕಾರ ನಿರ್ಮಾಣ ಒಂದು smaraka ಆಯಿತು. ಇಲ್ಲಿ punyabhoomi ಸಿಕ್ಕಿಲ್ಲ ಅಂತ ಇನ್ನೊಂದು ದೇವಸ್ಥಾನ ಆಗ್ತಾ ಇದೆ. ಅಂತಿಮವಾಗಿ ಈ punyabhoomi ಹತ್ಕೊಂಡ ಜಾಗ ಏನಿದೆ, ಇದಕ್ಕೂ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತೆ ಅಂತ ನಂಬಿದ್ದೀನಿ ಸರ್, ನಂಬಿದ್ದೀನಿ ಸರ್. ಹತ್ತು ಕುಂಟೆ ಜಾಗದ್ದು ಅವ್ರು ಬರ್ಕೊಟ್ಟಿದ್ದಾರೆ, ಅದನ್ನು ಸಿಗತ್ತೆ ನಂಬಿದ್ದೀನಿ ಸರ್. ಇದು ಆಗುತ್ತೆ ಸರ್. ಒಬ್ಬ ನಟನಿಗೆ ಮೂರು smaraka ಆಗೋದು ಎಲ್ಲ ನೋಡಿದ್ದೀರಾ ಸರ್? ಇದು ನಮ್ಮ ಪುಣ್ಯ ಪುತ್ಲಿಗಳಾಗಿದೆ ಬಿಡಿ, ಅದು ಅಭಿಮಾನದಲ್ಲೇ ಅಭಿಮಾನಿಗಳ ಮಾಡ್ಕೊಂಡಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಆಗಿರೋದು ಪ್ರಪಂಚದಲ್ಲೇ ಏಕೈಕ ನಟ ಡಾಕ್ಟರ್ vishnuvardhan ಸರ್. ಲೇಟ್ ಆಗಿರ್ಬೋದು ಸರ್, ಲೇಟೆಸ್ಟಾಗಿ ಡಾಕ್ಟರ್ vishnuvardhan ಅವ್ರಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯದ ಪ್ರತಿಫಲವಾಗಿ ಇವೆಲ್ಲ ಇವತ್ತು ನಡೀತಾ ಇದೆ. ಕಿಚ್ಚ ಸುದೀಪ್ ಅವ್ರಿಗೆ ನಾನು ತುಂಬು ಹೃದಯದ ನಮ್ಮ ಸಂಘಟನೆಯಿಂದ, ಟ್ರಸ್ಟ್ ವತಿಯಿಂದ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನಾವು ನಿಮ್ಮ ಜೊತೆ ಸೇರ್ಕೋತೀವಿ ಮುಂದಿನ ದಿನಗಳಲ್ಲಿ, ಅದು ಒಂದು ಭಾಗ ಸರ್. ಆದರೆ punyabhoomiನ ನಾವು ಸರ್ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ, ಅಲ್ಲಿ ಅಸ್ಥಿ ಮಡಿಗೆ ಮಂಟಪ ಕಟ್ಟಿರೋದು ಸರ್, ಅಸ್ಥಿ ಮಡಿಗೆ ಮಂಟಪ ಕಟ್ಟಿರೋದು ಸರ್, ಸುಮ್ಮನೆ ಕಟ್ಟಿಲ್ಲ ಸರ್ ಅದು. ಯಾರೋ ಅಸ್ಥಿ ಬಗ್ಗೆ ಮಾತಾಡಿದ್ರು, ಅದನ್ನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ sir. Hats off Sudeep sir. ನಿಮ್ಮ ಕೈ ನಿಮ್ಮ ಒಂದು ಸ್ಮಾ ಎರಡು ಎಕರೆ ಅರ್ಧ ಎಕರೆ ನೀನು ತಗೊಂಡು ನೀವು ಮಾಡ್ತಾ ಇದ್ದೀರಿ ಒಂದು ಒಂದು ವಿಷ್ಣು ಅಭಿಮಾನಿಗಳಿಗೆ ಒಂದು ಧ್ಯಾನ ಕೇಂದ್ರ ಅಂತ. ಅದು ಯಶಸ್ವಿ ಆಗಲಿ, ಕೈಗೂಡಲಿ, ನಮ್ಮ ಸಂಪೂರ್ಣ ಬೆಂಬಲ ಇದೆ ಸರ್.